ಸ್ಯಾಂಡಲ್ವುಡ್ ಮೂಲಕ ಚಿತ್ರರಂಗಕ್ಕೆ ಕಾಲಿಟ್ಟು ಈಗ ಬಾಲಿವುಡ್ನಲ್ಲಿ ಮಿಂಚುತ್ತಿರುವ ನಟಿ Rashmika mandanna. ಸಿನಿಮಾ ಕ್ಷೇತ್ರದಲ್ಲಿ ಬಹುಬೇಡಿಕೆಯ ನಟಿಯಾಗಿರುವ national crush for the first time ಪ್ರೀತಿಯಲ್ಲಿ ಬಿದ್ದಿರುವ ವಿಚಾರವನ್ನ ರಿವೀಲ್ ಮಾಡಿದ್ದಾರೆ. ಹಾಗಾದ್ರೆ ರಶ್ಮಿಕಾ ಹೇಳಿದ್ದೇನು? ರಶ್ಮಿಕಾ ಹೇಳಿರುವ ಆ ಹುಡುಗ ಯಾರು? ಯಾವುದೇ ಪಾತ್ರ ಕೊಡ್ಲಿ, ಆ ಪಾತ್ರಕ್ಕೆ ಜೀವ ತುಂಬಬಲ್ಲ ಅತ್ಯದ್ಭುತ ನಟಿ Rashmika mandanna. ಇದಕ್ಕೆ ಇತ್ತೀಚೆಗೆ ತೆರೆ ಕಂಡಿದ್ದ ಪುಷ್ಪ ಟು ಸಿನಿಮಾನೇ ಸಾಕ್ಷಿ. ವಿಕ್ಕಿ ಕೌಶಲ್ ನಟನೆಯ ಐತಿಹಾಸಿಕ ಸಿನಿಮಾದಲ್ಲೂ ರಶ್ಮಿಕಾ ಬಣ್ಣ ಹಚ್ಚಿದ್ದಾರೆ. ಛತ್ರಪತಿ ಶಿವಾಜಿ ಮಹಾರಾಜರ ಮಗ ಸಂಭಾಜಿ ಪಾತ್ರದಲ್ಲಿ ವಿಕ್ಕಿ ಕೌಶಲ್ ನಟಿಸ್ತಿದ್ರೆ, ಸಂಭಾಜಿ ಪತ್ನಿ ಯೇಸುಬಾಯಿ ಪಾತ್ರದಲ್ಲಿ ರಶ್ಮಿಕಾ ನಟಿಸಿದ್ದಾರೆ. ಈ ಪಾತ್ರ ರಶ್ಮಿಕಾಗೆ ಎಷ್ಟು ಹತ್ತಿರವಾಗಿದೆ ಅಂದ್ರೆ, chava ರಿಲೀಸ್ ಆದ ಬಳಿಕ ಸಿನಿಮಾ ರಂಗ ತೊರೆಯಲು ಸಿದ್ಧ ಎಂದಿದ್ದಾರೆ ರಶ್ಮಿಕಾ. ಯೇಸುಬಾಯಿಯಾಗಿ ಕಾಣಿಸಿಕೊಂಡಿರುವ ರಶ್ಮಿಕಾ ಲುಕ್ ಎಲ್ಲರ ಗಮನ ಸೆಳೆದಿದೆ. ಸಿನಿಮಾವನ್ನ ಕಣ್ತುಂಬಿಕೊಳ್ಳಲು ತುದಿಗಾಲಲ್ಲಿ ಫ್ಯಾನ್ಸ್ ಕಾಯ್ತಿದ್ದಾರೆ. ಹೀಗಿರುವಾಗಲೇ ರಶ್ಮಿಕಾ ತನ್ನ ಪ್ರೀತಿಯ ಬಗ್ಗೆ ಸಂದರ್ಶನವೊಂದರಲ್ಲಿ ರಿವೀಲ್ ಮಾಡಿದ್ದಾರೆ. ಸಂದರ್ಶನವೊಂದರಲ್ಲಿ ಮೊದಲು ತನ್ನ ಮನೆ ಬಗ್ಗೆ ಮಾತಾಡಿದ ಶ್ರೀವಲ್ಲಿ, ನನಗೆ ಅತ್ಯಂತ ಸಂತೋಷ ನೀಡುವ ಸ್ಥಳವೆಂದರೆ ಅದು ನನ್ನ ಮನೆ. ಯಶಸ್ಸು ಶಾಶ್ವತವಲ್ಲ, ಮನೆ ಯಾವಾಗಲೂ ಇರುತ್ತೆ. ನನಗೆ ಎಷ್ಟೇ ಖ್ಯಾತಿ ಸಿಕ್ಕರೂ ನಾನಿನ್ನೂ ಮಗಳು, ಸಹೋದರಿ ಹಾಗೆ ಸಂಗಾತಿ ಅಂದಿದ್ದಾರೆ. ಇದೇ ವೇಳೆ ಜೀವನ ಸಂಗಾತಿ ಬಗ್ಗೆ ಮಾತಾಡಿದ ನಟಿ, ನಾನು ಯಾವಾಗಲೂ ನಗ್ತಾ ಇರ್ತೇನೆ. ನಾನು ಯಾವಾಗಲೂ ನಗ್ತಾ ಇರೋದ್ರಿಂದಲೇ ಹೆಚ್ಚು ಆಕರ್ಷಿತವಾಗ್ತೀನಿ. ನನ್ನ ಸಂಗಾತಿ ನನ್ನ ಸುತ್ತಮುತ್ತಲಿನ ಜನರನ್ನ ಗೌರವಿಸುವ ವ್ಯಕ್ತಿ ಎಂದು ಫಾರ್ the first time ಲವ್ನಲ್ಲಿ ಬಿದ್ದಿರುವ ವಿಚಾರವನ್ನ ರಿವೀಲ್ ಮಾಡಿದ್ದಾರೆ ರಶ್ಮಿಕಾ. ಆದ್ರಿಲ್ಲಿ ರಶ್ಮಿಕಾ ತಾನು ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅನ್ನೋದನ್ನ ಮಾತ್ರ ರಿವೀಲ್ ಮಾಡಿಲ್ಲ. ಬಾಯ್ಬಿಟ್ಟು ಹೇಳದೇ ಇದ್ರೂ ಎಲ್ಲರ ತಲೆಗೆ ಬರುವ ಏಕೈಕ ವ್ಯಕ್ತಿ ಅಂದ್ರೆ ಅದು vijay deverakonda. ಯಾಕಂದ್ರೆ ರಶ್ಮಿಕಾ ದೇವರಕೊಂಡ ಅಧಿಕೃತವಾಗಿ ಪ್ರೀತಿ ಬಗ್ಗೆ ಎಲ್ಲೂ ಬಾಯಿ ಬಿಡದೇ ಇದ್ರೂ ಒಟ್ಟೊಟ್ಟಿಗೆ ಹಬ್ಬ ಮಾಡೋದು, ಒಟ್ಟೊಟ್ಟಿಗೆ ವಿದೇಶಕ್ಕೆ ತೆರಳೋದು, ಈ ಎಲ್ಲ ಸಂಗತಿ ಪ್ರೀತಿಗೆ ಪುಷ್ಟಿ ಕೊಟ್ಟಿದೆ.